ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಇಂದಿನ ತರಗತಿಯಲ್ಲಿ ನಾವು ಕನ್ನಡ ಕವಿಗಳ ಅನ್ವರ್ಥನಾಮಗಳ ಬಗ್ಗೆ ಕುರಿತು ಅಭ್ಯಾಸ ಮಾಡೋಣ. ಮೊದಲಿಗೆ ಅನ್ವರ್ಥನಾಮಗಳು ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಅರ್ಥಕ್ಕೆ ಅನುಸಾರ ಅಥವಾ ವಸ್ತುವಿನ ಲಕ್ಷಣಗಳಿಗನುಸಾರವಾಗಿ ಕರೆಯುವ ಹೆಸರುಗಳನ್ನೇ ಅನ್ವರ್ಥನಾಮ ಎನ್ನುವರು. ಅಂದರೆ ಯಾವುದೇ ವಸ್ತು ಆಗಿರಲಿ ಅಥವಾ ವ್ಯಕ್ತಿ ಆಗಿರಲಿ, ಹೇಗಿರುವರೋ ಹಾಗೆ ಅರ್ಥಕ್ಕೆ ಅನುಸಾರವಾಗಿ ಹೇಳುವಂತಹ ಪದಗಳಿಗೆ ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತಾ ಹೋಗ್ತೀವಿ. ಉದಾಹರಣೆ: ಕುಂಟ, ವ್ಯಾಪಾರಿ, ಕುರೂಪ, ಕುರುಡ, ವಿದ್ವಾಂಸ, ರೋಗಿ, ಶಿಕ್ಷಕ, ಮಂತ್ರಿ, ಪಂಡಿತ, ವೈದ್ಯ, ಕಿವುಡ ಮುಂತಾದ ಪದಗಳನ್ನು ನಾವು ಅನ್ವರ್ಥನಾಮ ಪದಗಳು ಅಂತ ಹೇಳಿ ಕರಿತೀವಿ. ಕುವೆಂಪು ಕನ್ನಡದ ವರ್ಡ್ಸ್ವರ್ತ್, ಪು.ತಿ. ನರಸಿಂಹಾಚಾರ್ಯ ಸಂತ ಕವಿ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಭಿನವ ಭೋಜರಾಜ, ಪಂಪ ನಾಡೋಜ, ತೀ.ನಂ.ಶ್ರೀ ಕನ್ನಡದ ಕಣ್ವ, ಆರ್. ನರಸಿಂಹಾಚಾರ್ ಪ್ರಾಕ್ತನ ವಿಮರ್ಶಾ ವಿಚಕ್ಷಣ, ಡಿ.ಎಲ್. ನರಸಿಂಹಾಚಾರ್ಯ ಚಲಿಸುವ ನಿಘಂಟು, ಫ.ಗು. ಹಳಕಟ್ಟಿ ವಚನ ಪಿತಾಮಹ, ಟಿ.ಪಿ. ಕೈಲಾಸಂ ಕರ್ನಾಟಕ ಪ್ರಹಸನ ಪಿತಾಮಹ, ದಿನಕರ ದೇಸಾಯಿ ಚುಟುಕು ಬ್ರಹ್ಮ, ರಾಘವಾಂಕ ಷಟ್ಪದಿ ಬ್ರಹ್ಮ, ಹರಿಹರ ರಗಳೆ ಕವಿ, Da. Ra. Bendre ವರಕವಿ, ಶಿವರಾಮ ಕಾರಂತ ಚಲಿಸುವ ವಿಶ್ವಕೋಶ, ಅತ್ತಿಮಬ್ಬೆ ದಾನ ಚಿಂತಾಮಣಿ, ಸರ್ವಜ್ಞ ತ್ರಿಪದಿ ಬ್ರಹ್ಮ. ಹಾನಾಕೃ ಕಾದಂಬರಿ ಸಾರ್ವಭೌಮ. ಶ್ರೀಪಾದರಾಯ ಹರಿದಾಸ ಪಿತಾಮಹ. ನಾಗಚಂದ್ರ ಅಭಿನವ ಪಂಪ. ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ. ಟಿ.ಎಲ್. ರೈಸ್ ಕರ್ನಾಟಕ ಶಾಸನ ಪಿತಾಮಹ. ಹರ್ಡೇಕರ್ ಮಂಜಪ್ಪ ಕರ್ನಾಟಕ ಗಾಂಧಿ. ಗಂಗೂಬಾಯಿ ಹಾನಗಲ್ ಸಂಗೀತ ಗಂಗಾದೇವಿ. ಪಿ. ಕಾಳಿಂಗರಾವ್ ಕನ್ನಡ ಕೋಗಿಲೆ. ಗಳಗನಾಥ ಕಾದಂಬರಿ ಪಿತಾಮಹ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕನ್ನಡದ ಆಸ್ತಿ. ಕುವೆಂಪು ರಸಋಷಿ. ರನ್ನ ಶಕ್ತಿಕವಿ. ಸಿದ್ಧಲಿಂಗಯ್ಯ ದಲಿತ ಕವಿ. ಕೆ.ಎಸ್. ನರಸಿಂಹಸ್ವಾಮಿ ಪ್ರೇಮಕವಿ. ಪುರಂದರದಾಸ ಕರ್ನಾಟಕದ ಸಂಗೀತ ಪಿತಾಮಹ. ಆಲೂರು ವೆಂಕಟರಾಯ ಕನ್ನಡ ಕುಲಪುರೋಹಿತ. ಧನ್ಯವಾದಗಳು.